ಗುರು ನಡಿ ಗುರು, ಫಸ್ಟ್ ಅಲ್ಲಿ ಹೋಗಿ ನೋಡಮ್ಮ.
ಇಲ್ಲ ಮುಗಿದ್ರ ಇಲ್ಲಿಂದ ರೈಟ್
ಮೋಡ ಕವಿದ ವಾತಾವರಣ, ಸ್ವಲ್ಪ ಚಳಿ, ಚೆನ್ನಾಗಿದೆ, ಸೂಪರ್ ಆಗಿದೆ ಒಂಥರ. ನೋಡಿ ಜಾಗ ನೋಡಿ ಹೇಗಿದೆ, ನಡ್ಕೊಂಡು ಹೋಗೋಕೆ ಇದ್ರಲ್ಲೇ ಅಣ್ಣ ಜಾರಲ್ಲ, ಎಲ್ಲ ಕಲ್ಲು ಮಣ್ಣು ಇರೋ ಜಾಗ, ಜಾರ್ತಿಲ್ಲ. ಮಂಜ, ಇದು ಒಂಥರ ಈ ಥರ ಎಕ್ಸ್ಪೀರಿಯನ್ಸ್ ಒಂಥರ ಫಸ್ಟ್ ಟೈಮ್ ಇದು. ಹಾಂ ನೋಡಿ, ಎಲ್ಲ ಛತ್ರಿಗಳು ಹಿಡ್ಕೊಂಡು ಮಳೆಯಲ್ಲಿ ನೆನ್ಕೊಂಡು. ನೋಡಿ, ಇದು ಎಲ್ಲ ನಮ್ಮ ಹಳೆಯ ಮೂಲ ಆಚರಣೆಗಳನ್ನ ಮಾಡ್ಕೊಂಡ್ಬಂದೆ ನೋಡಿ. ಎಲ್ಲ ಮಟ್ಟಾಳೆ ಸಡ್ಡು, ಇಲ್ಲಿ ಟೆಂಪಲ್ ಅಂತ ಬೇರೆ ಏನೂ ಇಲ್ಲ, ಮಟ್ಟಾಳೆ ಶೆಡ್ಡಲ್ಲೇ ಎಲ್ಲಾನು ಮಾಡ್ಕೊಂಡಿರೋದು. ಕೇರಳ Kottiyoor ಕ್ಷೇತ್ರಕ್ಕೆ ಬಂದಿದ್ದೀವಿ ಅಂತೂ ಇಂತೂ. ಈಗ ಇಲ್ಲಿ ಪ್ಲೇಸ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ ಜಾಗ. ಸುತ್ತ ಗಿಡ ಮರಗಳು, ಒಂಥರ ಕಾಡು, ಫಾರೆಸ್ಟ್ ಏರಿಯಾ ಥರ ಇದೆ. ಬನ್ನಿ ನೋಡೋಣ ಹೇಗಿದೆ ತೋರಿಸ್ತೀನಿ. ಒಳ್ಳೆ ನೀರು ಹರಿತಾ ಇದೆ ನೋಡಿ. ಇದು ಪಾರ್ಕಿಂಗ್ ಜಾಗ ಎಲ್ಲ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿಂದ ಟೆಂಪಲ್ ಹತ್ರ ಹೋಗ್ಬೇಕು ನಡ್ಕೊಂಡು. ಬಾ ಮಂಜ ಜಗಿ.
തിരക്കൊന്നുമില്ലപ്പാ, പാർക്കിങ്ങിന് മാത്രം ചെറിയൊരു പ്രശ്നം അത്രയേ ഉള്ളൂ. റോഡ് മുന്നിൽ ലോക്കൊന്നുമില്ല. ഇവിടെ എത്തി.
ಇಲ್ಲಿ ನೋಡಿ ಯಾವ ಥರ ನೀರು ಹರಿತಾ ಇದೆ ಅನ್ನೋದನ್ನ ತೋರಿಸ್ತೀನಿ. ಹೊಳೆ ಹರ್ಕೊಂಡು ಹೋಗ್ತಾ ಇದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ತುಂಬ ನೀರಿದೆ.
എനിക്ക് വേണം എന്റെ കുഞ്ഞു തോർത്ത്.
ಪ್ಲೇಸ್ ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ ಹೆಂಗೆ ಹರಿತಾ ಇದೆ ನೀರು. ವಾ.
ಸೂಪರ್
ಸೂಪರ್ ಪಿಕ್ಚರ್ ನೋಡಲಿ.
Kottiyoor.
ಹಾಂ.
ಹಾಂ ಗುರು ಗುರು ನಡಿ ಗುರು.
ಫಸ್ಟ್ ಅಲ್ಲಿ ಹೋಗಿ ನೋಡಮ್ಮ.
ಹಾಂ,
ಇಲ್ಲ ಮುಗಿದ್ರ ಇಲ್ಲಿಂದ ರೈಟ್ ಹೇಳ್ಕೊಂಡ್ರೆ ಇಲ್ಲ ರೈಟ್ ಹೋಗ್ಬಿಟ್ಟು ಅಲ್ಲೆಲ್ಲಾರು ಮಾಡ್ಕೊಂಡು.
ಅದ್ಭುತವಾದ ಜಾಗ, ನಿಜವಾಗ್ಲೂ ಒಂದ್ಸಲ ನೋಡ್ಬೇಕಾದಂಥ ಪ್ಲೇಸು. ಈಗ ಇಲ್ಲಿಂದನೇ ನಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ಬೇಕು. ನೋಡಿ, ಈ ನದಿ ದಾಟಬೇಕು. ನದಿ ದಾಟಕ್ಕೆ ಇಲ್ಲಿ ಸೇತುವೆ ಇದೆ ನೋಡಿ, ಮೇಲೆ ಕಬ್ಬಿಣದ ಸೇತುವೆ ಮಾಡಿದ್ದಾರೆ. ಇದ್ರ ಮೇಲೆ ನಡ್ಕೊಂಡು ಆ ಕಡೆ ದಡಕ್ಕೆ ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ಬೇಕು. ನೋಡಿ, ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು ಈ ಜಾಗದಲ್ಲಿ ಒಂಥರ ನಡ್ಕೊಂಡು ಹೋಗೋದು. ಮಳೆ ಸಣ್ಣದಾಗಿ ಹನಿ ಬೀಳ್ತಾ ಇದೆ, ಫುಲ್ಲು ಎಲ್ಲ ಮೋಡ ಕವಿದ ವಾತಾವರಣ, ಸ್ವಲ್ಪ ಚಳಿ, ಚೆನ್ನಾಗಿದೆ, ಸೂಪರಾಗಿದೆ ಒಂಥರ. ನೋಡಿ ಜಾಗ ನೋಡಿ ಹೇಗಿದೆ ನಡ್ಕೊಂಡು ಹೋಗೋಕೆ. ಇದ್ರಲ್ಲೇ ಒಳ್ಳೆ ಜಾರಲ್ಲ, ಎಲ್ಲ ಕಲ್ಲು ಮಣ್ಣು ಇರೋ ಜಾಗ, ಜಾರ್ತಿಲ್ಲ. ಮಂಜ <laughs> ಹೇಗೆ ಸೂಪರ್ ಪ್ಲೇಸ್, ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಜಗಿ ಮೆತ್ತಗುವ ಜಾರಲ್ಲ, ಕಲ್ಲು ಒಟ್ಟಲ್ಲಿ ಬಾ
ಎಲ್ಲೋ ಕಚ್ಕೊಂಬಿಡೋದು.
ಬಾ ಬಾ ಅಷ್ಟೇ, ಏನಿಲ್ಲ. ಹಾಂ ನಡ್ರಿ.
ಹಾಂ
ಕಾಲ್ವೆ
ಇದೆಯಾ ಸರ್? ಈ ಕಡೆ ಹೋಯ್ತಾರ ದರ್ಶನಕ್ಕೆ ಹಿಂಗೆ ಹೋಗೋದಾ? ಹಾಂ, ಹಿಂಗೆ. ಇಲ್ಲೆಲ್ಲ ಹೋಗ್ತಾ ಇದ್ದಾರೆ ಕ್ಯೂ ಅಲ್ಲಿ. ಇಲ್ಲಿ ಕೆಳಗಡೆ ನೀರು ಹರ್ಕೊಂಡು ಬರ್ತಾ ಇದೆ ನೋಡಿ. ಇಲ್ಲೇ ನಡ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ಮಳೆ ಹನಿ ಬರ್ತಾ ಇದೆ ಫುಲ್ಲು ಜೋರಾಗೆ ನೋಡಿ. ಹಾಂ, ಓಕೆ.
ಹಲೋ ಹೋಟಾ ಡ್ಯೂಟಿ കഴിഞ്ഞ് ആ അവര് ആ ആ ശരിയാ ഓക്കെ കാണാം അടുത്ത ആഴ്ച. ഓക്കെ ഓക്കെ ഓക്കെ. ആ ഇല്ല ഇനി ഇല്ലല്ലോ, ഇക്കൊല്ലത്തെ കഴിഞ്ഞ് ഇനി അടുത്ത കാണാം. ഓക്കെ.
ಹಾಂ,
ആവില്ലപ്പോ ആവൂല.
ಇದು ಒಂಥರ ಫಸ್ಟ್ ಟೈಮ್ ಈ ಥರ ಅನುಭವ ಅಲ್ಲ ಮಜಾ ಅಜ್ಜಿಗೆ.
ಇಲ್ಲ ಹತ್ತು ಬಿಡಮ್ಮ ಇವಳು.
ಅಲ್ಲಿ ಮಧ್ಯದಲ್ಲಿ ಅಲ್ಲಿ ಇದು ಒಂಥರ ಈ ಥರ ಎಕ್ಸ್ಪೀರಿಯನ್ಸ್ ಒಂಥರ ಫಸ್ಟ್ ಟೈಮ್ ಇದು.
ಹೊಸ ಫಸ್ಟ್ ಟೈಮ್ ಇದು.
ಹಾಂ ನೋಡಿ, ಎಲ್ಲ ಛತ್ರಿಗಳು ಹಿಡ್ಕೊಂಡು ಮಳೆಯಲ್ಲಿ ನೆನ್ಕೊಂಡು
ಇನ್ನು 10 ಗಂಟೆಗೆ ಕ್ಲೋಸು ಟೆಂಪಲ್.
ಈಗ ರಾತ್ರಿ 10 ಗಂಟೆಗೆ ಬಾಗ್ಲಾಕ್ಬಿಡ್ತಾರೆ. ಅದಕ್ಕೆ ಈಗ ದರ್ಶನಕ್ಕೆಲ್ಲ ಕೆಲವರು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಇವರೆಲ್ಲ ಮುಗಿಸ್ಕೊಂಡು ಬರ್ತಾ ಇರೋರು. ಮಳೆ ಫುಲ್ಲು, ಜಾಗ ಮಾತ್ರ ಅದ್ಭುತವಾಗಿದೆ.
ಓಕೆನಾ?
ಹಾ
ಇದೇ ಇದು ದೇವಸ್ಥಾನ,
ಹಾ ಹಾ
ಇದೇ ಟೆಂಪಲ್.
ಹ್ಮ್
ಹಿಂಗೆ ಬರೋಪ್ಪ.
ನೋಡಿ, ಈ ಕಡೆ ಕಾಣ್ತಾ ಇರೋದು ಶಿವ, ಇಲ್ಲಿ ಪಾರ್ವತಿ, ಶಿವ ಪಾರ್ವತಿ ನೆಲೆಸಿರುವಂತಹ ಜಾಗ. ನೋಡಿ, ಇದು ಪಾರ್ವತಿ ಟೆಂಪಲ್. ಅಲ್ಲಿ ಆ ಕಡೆ ಶಿವನ್ ಟೆಂಪಲ್, ಈ ಕಡೆ ಪಾರ್ವತಿ ಟೆಂಪಲ್. ಅಂದ್ರೆ ಟೆಂಪಲ್ ಅಂದ್ರೆ ಇಲ್ಲಿ ಬೇರೆ ವಿಶೇಷವಾಗಿ ದೊಡ್ಡ ದೇವಸ್ಥಾನ ಅಂತ ಏನಿಲ್ಲ, ಇದು ಆಗ್ಲಿಂದ ಆಚರಣೆ ಮಾಡ್ಕೊ ಬಂದಿರತಕ್ಕಂಥದ್ದು. ನೋಡಿ, ಇಷ್ಟೇ ಓಪನ್ ಆಗಿ ಇಲ್ಲಿ ಇದೆಯಲ್ಲ ಅದೇ. ಅಲ್ಲಿ ಏನಂದ್ರೆ ಶಿವಂದು ಏನಂದ್ರೆ ಅಲ್ಲಿ ಮಟಾಳೆ ಇದಾಕಿ ಶೆಡ್ ಹಾಕಿ ಮಾಡಿದ್ದಾರೆ. ಇದು ಕೇವಲ ವರ್ಷದಲ್ಲಿ 1 ತಿಂಗಳು ಮಾಡುವಂತ ಆಚರಣೆ. ಆಮೇಲೆ ಇನ್ನೊಂದೇನಂದ್ರೆ ಈ ತಿಂಗಳು ಎಂಡಿಂಗು 30ನೇ ತಾರೀಕು ಮಹಿಳೆಯರಿಗೆ ಕೊನೆಯ ದರ್ಶನ. ಆಮೇಲೆ 4ನೇ ತಾರೀಕು ತನಕ ಇರುತ್ತೆ. ಅವಾಗ ಬರೀ ಗಂಡಸರು ಮಾತ್ರ ಬರ್ತಾರೆ, ಮಹಿಳೆಯರಿಗೆ ಅವಾಗ ಪ್ರವೇಶ ಇಲ್ಲ. ಈಗ ಕೊನೆಯದಾಗಿ ಈಗ 30ನೇ ತಾರೀಕು ತನಕ ಮಹಿಳೆಯರು ಬಂದು ನೋಡ್ಕೊಂಡು ಹೋಗ್ಬೋದು. ಈಗ ನೆಕ್ಸ್ಟು 4ನೇ ತಾರೀಕಿಗೆ ಕೊನೆ ಪೂಜೆ, 4ನೇ ತಾರೀಕಿಗೆ ಎಂಡ್ ಆಗುತ್ತೆ. ನಮ್ಮ ಕರ್ನಾಟಕದವರಂತೂ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇಲ್ಲಿ. ನೋಡಿ, ನಿಜವಾಗ್ಲೂ ಒಂದು ಅದ್ಭುತವಾದಂಥ ಜಾಗ. ಒಂದು ಸಲ ಬಂದು ನೋಡೋದಕ್ಕಂತೂ ತುಂಬಾ ಖುಷಿ ಐತೆ, ಬಂದವ್ರಿಗಂತೂ ಖುಷಿ ಆಗೋದಂತೂ ಗ್ಯಾರಂಟಿ. ನೋಡಿ, ಇದು ಎಲ್ಲ ನಮ್ಮ ಹಳೆಯ ಮೂಲ ಆಚರಣೆಗಳನ್ನ ಮಾಡ್ಕೊಂಡ್ಬಂದಿದೆ. ನೋಡಿ, ಎಲ್ಲ ಮಟಾಳೆ ಸಡ್ಡು. ಇಲ್ಲಿ ಟೆಂಪಲ್ ಅಂತ ಬೇರೆ ಏನೂ ಇಲ್ಲ, ಮಟಾಳೆ ಶೆಡ್ಡಲ್ಲೇ ಎಲ್ಲಾನು ಮಾಡ್ಕೊಂಡಿರೋದು.
ಯಾಪ ಹೆಂಗನಿಸ್ತು?
ಲಿಂಗ ಲಿಂಗ ರೀಲ್ಸು ರೀಲ್ಸ್ ಲಿಂಗ
ಹಾಂ ಮಂಜ, ಹೆಂಗನಿಸ್ತು ಪ್ಲೇಸು?
ಸೂಪರ್.
ಹಾಂ
ಪ್ಲೇಸ್ಗಿಂತ ಬರೋ ದಾರಿಗಳು ಇದು ಇನ್ನೂ ಸೂಪರ್ ಆಗದ.
ಹಾಂ
ಆದರೂ
ಹಾಂ ಹೆಂಗನಿಸ್ತು?
ಇಲ್ಲಿ ದೇವಸ್ಥಾನ ಸಿಂಪಲ್ ಆಗಿದೆ, ಪ್ರಕೃತಿ ವಾತಾವರಣ ಮಾತ್ರ ಸೂಪರ್ ಅಲ್ಟಿ.
ಹಾಂ,
ಇದೇ ಫಸ್ಟ್ ಈ ತರ ಅನುಭವ ಆಗಿರೋದು. ಆದ್ರೂ ಇಲ್ಲಿ ಶಿವಂದು ಒಂದು ಸಣ್ಣ ಲಿಂಗ ಇದೆ. ಮೊದಲು ಯಾವ ತರ ಅದನ್ನ ಪೂಜೆ ಪುನಸ್ಕಾರ ಮಾಡ್ಕೊಂಡ್ ಬಂದಿರೋ ಅದನ್ನ ಅದೇ ತರ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ. ತಿಂಗಳದಲ್ಲಿ ಯಾವ ವರ್ಷದಲ್ಲಿ ಒಂದೇ ತಿಂಗಳು ಓಪನ್ ಇರೋದು ಇದು ಅಲ್ವಾ?
30ನೇ ತಾರೀಕು ತನಕ ಮಹಿಳೆಯರಿಗೆ ಪ್ರವೇಶ ಉಂಟು.
ಮಹಿಳೆ
ಆಮೇಲೆ 4ನೇ ತಾರೀಕು ತನಕ ಇರುತ್ತೆ. 1ನೇ ತಾರೀಕು ಮೇಲೆ ಬರೀ ಗಂಡಸರು ಮಾತ್ರ ಬರ್ಬೇಕು.
ಗಂಡಸರಿಗೆ ಮಾತ್ರ 4ನೇ ತಾರೀಕು ತನಕ ಮಾತ್ರ ಲಾಸ್ಟ್ ಕೊನೆ.
ಹೌದು. ಓಕೆ ಫೈನ್, ಒಳ್ಳೆ ಬಂದಿದ್ದಕ್ಕೆ ಖುಷಿ ಆಯಿತು.
ಖುಷಿ ಆಯ್ತು, ಒಳ್ಳೆ ವಾತಾವರಣ.
ಹ್ಞೂ
ಆಮೇಲೆ ಇಷ್ಟು ಜಲ್ದಿ ನಮಗೆ ದರ್ಶನ ಆಯ್ತು ಅನ್ನೋದೇ ಅನ್ಕೊಂಡಿರಲಿಲ್ಲ ನಾವು.
<laughs>
ಇನ್ನ ಬೆಳಗಿನ ಜಾವ ಆಯ್ತದೆ ಅಂದ್ರೆ ಅಲ್ಲಿ ಹೇಳೋರು ಎಲ್ಲರೂ ಹೇಳೋದ್ ನೋಡಿದ್ರೆ ಬೆಳಗಿನ ಜಾವ ಆಯ್ತದೆ ಅಂತ ಅನ್ಕೊಂಡಿದ್ದು.
ಹಾಂ
ಇಲ್ಲ ಬಂದ್ಬಿಡ್ತೀವಿ.
ಸ್ನೇಹಿತರೆ, ಅಂತೂ ಇಂತೂ ಕೇರಳದ ಕೊಟ್ಟಿಯೂರಿಗೆ ಬಂದು ಶಿವನ ದರ್ಶನ, ಪಾರ್ವತಿ ದರ್ಶನ ಮಾಡ್ದು.
ಸೂಪರ್ ಪ್ಲೇಸ್, ತುಂಬಾ ಇಷ್ಟ ಆಯ್ತು.
ನಿಜವಾಗ್ಲೂ ಮಾತ್ರ ಸೂಪರ್ ಪ್ಲೇಸು, ತುಂಬ ಚೆನ್ನಾಗಿದೆ. ಬಂದಿದ್ದಕ್ಕೂ ಖುಷಿ ಆಯಿತು. ಇಲ್ಲಿ ಸುತ್ತ ಈ ಪ್ರಕೃತಿ ವಾತಾವರಣ ನೋಡೋದೇ ಒಂಥರ ಖುಷಿ, ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಸ್ನೇಹಿತರೆ, 4ನೇ ತಾರೀಕು ತನಕ, ಜುಲೈ 4ನೇ ತಾರೀಕು ತನಕ ಇರುತ್ತೆ. ನೋಡಬೇಕು ಅಂತಿರೋರು ಬಂದು ಒಮ್ಮೆ ನೋಡ್ಕೊಂಡು ಹೋಗಿ.
ಒಳ್ಳೆ ಎಂಜಾಯ್ ಮಾಡೋದು, ಫ್ಯಾಮಿಲಿ ಜೊತೆ ಬಂದ್ರೆ ಒಳ್ಳೆ ಎಂಜಾಯ್ ಮಾಡೋದು, ಸೂಪರ್ ಪ್ಲೇಸು.
ಹೌದು, ಸೂಪರ್ ಪ್ಲೇಸ್.
ಬಂದಿದ್ದಕ್ಕೂ ಏನು ಅರ್ಥ ಆಗಲ್ಲ,
ಹಾಂ, ಆ ರಸ್ತೆಲಿ ಆ ಬರ್ತಾ ಇದ್ರೆ ಆ ಬೆಟ್ಟ, ಪ್ರಕೃತಿ ವಾತಾವರಣ ನೋಡೋದೇ ಒಂಥರ ಚೆನ್ನಾಗಿರುತ್ತೆ.
ಖುಷಿ, ಆ ಖುಷಿನೇ ಬೇರೆ.
ಅದೇ ಒಂಥರ ವ್ಯೂಸು ಸಖತ್ತಾಗಿರುತ್ತೆ. ನಮಗಂತೂ ತುಂಬ ಖುಷಿ ಆಯಿತು. ಈಗ ಎಲ್ಲ ದರ್ಶನ ಎಲ್ಲ ಆಯಿತು, ಹೋಗಿ ಅದೆಲ್ಲ ನೋಡಿಕೊಂಡು ಈಗ ಮತ್ತೆ ನಾವು ಹೊರಡಬೇಕು.
ಒಳ್ಳೆ ಅದ್ಭುತವಾದ ಸ್ಥಳ,
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಸೂಪರ್.